Chinnu, chocolate.
ಇಲ್ಲಿ ನೋಡ್ರಿ, ಮಗು ಸ್ಕೂಲ್ಗೆ ಫೀಸ್ ಕಟ್ಟಬೇಕಂತೆ, ಸ್ಕೂಲಿಂದ ರೆಸಿಪ್ಟ್ ಕಳಿಸಿದ್ದಾರೆ.
ಇಷ್ಟೊಂದು ದುಡ್ಡು ನಾನು ಹೇಗೆ ಅಡ್ಜಸ್ಟ್ ಮಾಡಲಿ? ನನಗೆ ದಿಕ್ಕೇ ತೋರಿಸ್ತಿಲ್ಲ.
ಈ ಒಡವೆಗೆ ಎಲ್ಲಾದರೂ ಸರಿಯಾದ ಬೆಲೆ ಸಿಗುತ್ತಾ ಅಂತ ಕೇಳಿ ನೋಡಿ.
ಬಂಗಾರನ ಅಡ ಇಟ್ಕೊಂಡು ದುಡ್ಡು ಕೊಡೋ ಕಂಪ್ನಿ ತುಂಬಾ ಇದ್ದಾವೆ. ಆದರೆ ಕಳೆದ ಬಾರಿ ಅಡ ಇಟ್ಟು ಒಡವೆಗೆ ಬಡ್ಡಿ ಕಟ್ಟೋಕ್ಕಾಗದೆ ಹರಾಜಾಕ್ಬಿಟ್ರು. ನಮ್ಮ ಕಷ್ಟನ ಅರ್ಥ ಮಾಡಿಕೊಂಡು ಸಹಾಯ ಮಾಡೋ ಕಂಪ್ನಿ ಯಾವುದಿದೆ ಹೇಳು?
ನಿಮ್ಮ ಆಭರಣನ ಹರಾಜಿಗೆ ಹಾಕ್ತೀವಿ ಅಂತ ಭಯಪಡಿಸ್ತಿದಾರಾ? ಇಂದೇ ಬೆನಕಾ ಗೋಲ್ಡ್ ಕಂಪನಿಗೆ ಭೇಟಿ ನೀಡಿ. ನೀವು ಅಡವಿಟ್ಟಿರೋ ಚಿನ್ನನ ಬಿಡಿಸಿ ಇಂದಿನ ಮಾರುಕಟ್ಟೆ ರೇಟ್ಗಿಂತ ಹೆಚ್ಚಿನ ಬೆಲೆಗೆ ತಗೊಂಡು ಸ್ಪಾಟ್ನಲ್ಲೇ ನಿಮಗೆ ಡಿಫರೆನ್ಸ್ ಅಮೌಂಟ್ನ ಕೊಡ್ತಾರೆ. Call Benaka Gold Company.
Benaka Gold Company, we value you and your valuables.